22ನಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಸುದ್ದಿ ಮಾಡಬಾರ್ದು, ಜೊತೆಗೆ ಈ ಜಾಗನ ಡೆಮಾಲೇಷನ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು 1585 ಕೇಸು 2022ರಲ್ಲಿ ಸ್ಟೇ ಆಗುತ್ತೆ. 2022ರಲ್ಲೇ ಮತ್ತೆ ಯಾಕೆ ಮಾಧ್ಯಮದವ್ರು ಸುದ್ದಿ ಮಾಡಬಾರ್ದು ಮತ್ತು ಈ ಬಿಲ್ಡಿಂಗ್ಸ್ ಎಲ್ಲ ಯಾಕೆ ಡೆಮಾಲೇಷನ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟೇ ವೇಕೆಂಟ್ ಆಗ್ತೈತಿ. ಕೇಸ್ ನಂಬರ್ 1585, ಓಕೆನಾ? ಆನೇಕಲ್ ತಾಲೂಕು ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಕರೆದಿದ್ದು, ಮಾಧ್ಯಮ ಮಿತ್ರರು ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರೋಂಥದ್ದು ನಮಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಆನೇಕಲ್ ತಾಲೂಕಲ್ಲಿ ನಡೀತಾ ಇರೋಂತಹ ಭೂ ಮಾಫಿಯಾಗಳ ವಿರುದ್ಧ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇರೋಂಥದ್ದು ತುಂಬ ಖುಷಿಯಾಗುತ್ತೆ. ಈ ಒಂದು ಪ್ರೆಸ್ ಮೀಟ್ಗೆ, ಪತ್ರಿಕಾಗೋಷ್ಠಿಗೆ ಮುಖ್ಯವಾಗಿ ನಮ್ಮ ದಲಿತ ಮುಖಂಡರೆಲ್ಲ, ತಾಲೂಕಿನ ಪ್ರತಿಷ್ಠಿತ ಹಾಗೂ ಪ್ರಮುಖ ದಲಿತ ಮುಖಂಡರು ಬಂದಿರೋಂಥದ್ದು ನಮ್ಮ ಬೆಸ್ಮಾನಹಳ್ಳಿ ಯಲ್ಲಪ್ಪಣ್ಣವರು ಮತ್ತು ನಮ್ಮ ವೆಂಕಟೇಶಣ್ಣವರು, ಜೊತೆಗೆ ಸುಬ್ಬಣ್ಣ, ನಮ್ಮ ಚೇರ್ಮನ್ ಸುಬ್ಬಣ್ಣವರು, ಮಧು ಅಣ್ಣವರು, ಎಲ್ಲರೂ ನಮ್ಮ ಎಲ್ಲ ಪ್ರವೀಣ್ ಅವರು, ನಾಗರಾಜ್ ಎಲ್ಲರೂ ಬಂದಿರೋಂಥದ್ದು ನಮಗೆ ತುಂಬ ಸಂತಸ ತಂದಿದೆ ಸರ್. ಏನು ವಿಚಾರ ಅಂದರೆ, ಕಲ್ಲುಬಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋಂತಹ ಈಗ ಪ್ರೆಸೆಂಟ್ ನೀವು ಹೇಳ್ತಾ ಇದ್ದೀರಾ, ನೀವು ಪ್ರಸಾರ ಮಾಡ್ಕೊತೀರೋ ಏನೋ ಇಲ್ಲ ಗೊತ್ತಿಲ್ಲ, ಆದರೆ ಸ್ಟೇ ಇದ್ದರೆ ಅದು ನಮ್ಮ ಮೇಲೆ contempt of court, contempt of ಏನಿದೆ ಅದು ಕೋರ್ಟ್ ಆದರೂ ಪರವಾಗಿಲ್ಲ, ಏನೇ ತೊಂದರೆ ಆದರೂ ಪರವಾಗಿಲ್ಲ, ಇಂಥ ತಪ್ಪು ಮಾಡಿರೋರ ವಿರುದ್ಧ ಮಾತಾಡಲೇಬೇಕು. ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ, ಕಾನೂನಿಗೆ ತಲೆ ಬಗ್ಸ್ತೀವಿ, ಕಾನೂನಾತ್ಮಕವಾಗಿ ತಲೆ ಬಗ್ಸ್ತೀವಿ. ಒಂದೇ ಒಂದು ಸ್ಟೇ ಪಾಟೀಲ್, ಶಶಿ ಪಾಟೀಲ್ ನ್ಯಾಯಾಲಯಕ್ಕೆ ಹೋಗಿ 200ಕ್ಕೂ ಹೆಚ್ಚು ಸ್ಟೇಗಳು ತರ್ತಾರಂದರೆ ಏನಾಗ್ತಾಯಿದೆ ವ್ಯವಸ್ಥೆ? 200ಕ್ಕೂ ಹೆಚ್ಚು ಸ್ಟೇಗಳು. ಒಂದು ಅಟ್ರಾಸಿಟಿ ಕೇಸ್ ಮಾಡಿದ್ರೆ ಒಬ್ಬ ದಲಿತನಿಗೆ ಅನ್ಯಾಯ ಆಗೈತೆ ಅಂತ ಬಿಟ್ಟು ಕೇಸ್ ಮಾಡಿದ್ರೆ ತನಿಖೆನೇ ನಡೆಸಬಾರ್ದು ಅಂತ ಸ್ಟೇ ತರೋಂಥದ್ದು. ಮಾಧ್ಯಮ ಮಿತ್ರರು ಇವ್ರು ಮಾಡ್ತಾ ಇರೋಂಥದ್ದೆಲ್ಲ ತಪ್ಪು ಅಂತ ಹೇಳ್ಬಿಟ್ಟು ಅವರೊಂದು ಸುದ್ದಿ ಪ್ರಸಾರ ಮಾಡಿದ್ರೆ ಮಾಧ್ಯಮ ಮಿತ್ರರ ಮೇಲೆ ಸ್ಟೇ ತರೋಂಥದ್ದು. ಮತ್ತೆ ಏನಾದರೂ ತೊಂದರೆ ಆಗಿದ ತಕ್ಷಣ ಮಾಧ್ಯಮ ಮಿತ್ರರ ಕಾಲುಗಳು ಬಂದು ಹಿಡ್ಕೊಳ್ಳೋಂಥದ್ದು, ಈ ಥರ ಮಾಡೋವಂಥದ್ದು. ಯಾವ ಥರ ಇವರು ಕಾನೂನನ್ನು ಮತ್ತು ನ್ಯಾಯಾಲಯವನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಒಂದು ಕಡೆ ಒಂದು ವಿಚಾರ ಆದರೆ, ಎರಡನೇ ವಿಚಾರ, ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಲ್ಲ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕಾನೂನಾತ್ಮಕವಾಗಿ ಬಾಬಾ ಸಾಹೇಬರು ನಮಗೆ ಕೊಟ್ಟಿರೋಂತಹ ಹೋರಾಟದ ಹಕ್ಕಿಂದ ಹೋರಾಟ ಮಾಡ್ತಾ ಮಾಡ್ತಾ ಹಂತ ಹಂತವಾಗಿ ಹಂತ ಹಂತವಾಗಿ ಒಂದೇ ಒಂದು ವಿಚಾರ, ನಾನು ಇಲ್ಲಿ ತನಕ ಎಷ್ಟೆಷ್ಟು ವಿಚಾರ ಪ್ರಸ್ತಾಪ ಮಾಡಿದ್ದೀನೋ ಅಷ್ಟು ವಿಚಾರಗಳು, ಪ್ರತಿಯೊಂದು ವಿಚಾರಗಳು ನಾವೇ ಗೆಲ್ತೀವಿ ಸರ್. ಅದಕ್ಕೊಂದು ಉದಾಹರಣೆ ಏನಂದರೆ, 12 ಅಂದರೆ ನಾವು ನಿರ್ಮಾಣ ಶೆಲ್ಟರ್ಸ್ಗೆ ಎಂಟ್ರಿ ಆಗಿದ ತಕ್ಷಣ ರೈಟ್ ಸೈಡು ಲೆಫ್ಟ್ ಸೈಡ್ ಇರೋವಂಥದ್ದೆಲ್ಲ ಸರ್ಕಾರಿ ಜಾಗ ಸರ್, ಎಲ್ಲ CA ಸೈಟ್ಗಳೇ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ಈ ಸರ್ಕಾರಿ ಜಾಗಗಳು ಅಕ್ರಮ ಒತ್ತುವರಿ ತೆರವು ಮಾಡಿ ಅಂತೇಳ್ಬಿಟ್ಟು 2022ರಲ್ಲಿ EO ಅವರು ಆದೇಶ ಮಾಡ್ತಾರೆ. 2022ರಲ್ಲಿ EO ಅವರು ಆದೇಶ ಮಾಡಿ ಸ್ಟೇ ಕೊಟ್ಟಿರ್ತಾರೆ. ಈ ಆದೇಶಕ್ಕೆ ಹೈಕೋರ್ಟಿಂದ ಸ್ಟೇ ತಗೊಂಡ್ಬರ್ತಾರೆ ಶಶಿ ಪಾಟೀಲ್ ಮತ್ತು ಲಕ್ಷ್ಮೀನಾರಾಯಣ ಇಬ್ಬರು. ಈ ಸ್ಟೇ ತಂದ ಮೇಲೆ ಏನಾಗ್ತೈತೆ, ಮತ್ತೆ 2022 ಏಪ್ರಿಲಲ್ಲೇ ಆ ಸ್ಟೇ ವೇಕೆಂಟ್ ಆಗ್ತೈತಿ. ಅವತ್ತಿಂದ ನೀವು ತನಿಖೆ ನಡೆಸಿ, ತನಿಖೆ ಆರಂಭಿಸಿ, ಕೋರ್ಟ್ಗೆ ನಡೆಸಿ ಅಂತ ಹೇಳ್ಬಿಟ್ಟು EO ಅವ್ರಿಗೆ ಸ್ಟೇ ಅದೇನದು ಸ್ಟೇ ವೇಕೆಂಟ್ ಮಾಡಿ ನೋಡಿದ್ದಿದೆ 85 ಕೇಸ್ ಇದು ಸ್ಟೇ ವೇಕೆಂಟ್ ಆಗುತ್ತೆ. ಸ್ಟೇ ವೇಕೆಂಟ್ ಆಗಿ ಇವರಂತ ಬಿಡ್ತಾರೆ. ಆದರೆ ಇಲ್ಲಿ ನಡೆದಿರೋ ಅಂಥದ್ದೇನೆಂದರೆ, ಇಲ್ಲಿ ಕೆಲಸ ಮಾಡಿರೋ ಅಂಥ ಪ್ರಮುಖ ಪ್ರಮುಖ ಅಧಿಕಾರಿಗಳು, ಫೇಮಸ್ ಫೇಮಸ್ ಆಫೀಸರ್ಸ್ ಎಲ್ಲ ಅಲ್ಲಿ ಸೈಟ್ಗಳು ತಗೊಂಡಿರೋವಂಥದ್ದು, ಅಲ್ಲಿ ಮನೆಗಳು ಕಟ್ಕೊಂಡಿರೋವಂಥದ್ದು. ಹಂಗಾಗಿ ವಿಳಂಬ ಆಗ್ತಾ ಬರ್ತೈತಿ. ಬಿಲ್ಡಿಂಗ್ ಹೊಡೆಯೋದಕ್ಕೆ ಬಿಡ, ಡೆಮಾಲೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟೆ ಆದೇಶ ಆಗ್ತೈತೆ. ಯಾರ ಕಡೆಯಿಂದ? EO ಅವ್ರ ಕಡೆಯಿಂದ. ಆದರೂ ಡೆಮಾಲೇಷನ್ ಆದೇಶದ ಮೇಲೆ ಕೋರ್ಟ್ ಸ್ಟೇ ತೊಗೊಂಬರ್ತಾರೆ. ಹೈಕೋರ್ಟಲ್ಲಿ ಒಂದು ಸರಿ ಸ್ಟೇ ವೇಕೆಂಟ್ ಆದರೆ ಯಾವುದೇ ಕಾರಣಕ್ಕೂ ಇನ್ನೊಂದು ಸಲ ಸ್ಟೇ ಕೊಡಲ್ಲ. ಈಗ 1585 ಕೇಸ್ದು ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿ ಅಂತೇಳ್ಬಿಟ್ಟು EO ಅವರು ಆದೇಶ ಮಾಡ್ತಾರೆ ಸರ್. EO ಅವರು ಆದೇಶ ಮಾಡ್ತಾರೆ. ಆದೇಶದ ಕಾಪಿ ನಿಮಗೆಲ್ಲ ಕೊಡ್ತೀನಿ. ಯಾರಿಗೆ? PDO ಅವರಿಗೆ. 15
ಯಾವ ಸರ್ ಇದು? 2020.
3ನೇ ತಾರೀಕು 7ನೇ ತಿಂಗಳು 2025. ನೋಡಿ, ಇದು ಆದೇಶದ ಸಂಖ್ಯೆ. EO ಅವರ ಆದೇಶ ಏನು, 12 ಬಿಲ್ಡಿಂಗು ಹೊಡೀರಿ ಅಂತ
ಪ್ರೆಸ್ ಕೊಡಿ ಸರ್.
PDO ಅವರಿಗೆ. ಫೈನಲ್ ಅಂತಿಮ ಆದೇಶ ಆಗ್ಬಿಟ್ಟಿದೆ, ಅಂತಿಮ ಆದೇಶ ಆಗ್ಬಿಟ್ಟಿದೆ. ಈ 12 ಬಿಲ್ಡಿಂಗು ನೀವು ಡೆಮಾಲೇಷನ್ ಮಾಡಲೇಬೇಕು ಅಂತ. ಈ ಕೋರ್ಟ್ ನಡೆಯುತ್ತಲ್ಲ, EO court, ಆ ಕೋರ್ಟಲ್ಲಿ ಈಗ ನಾವು ಗೆದ್ದಿದ್ದೀವಿ. ಇದೆಲ್ಲ ಸರ್ಕಾರಿ ಜಮೀನೇ, ಅರ್ಥ ಆಗ್ತೈತೆ ನಾನು ಹೇಳ್ತಾ ಇರೋಂಥದ್ದು? ಇದೆಲ್ಲ ಪೂರ್ತಿ ಸರ್ಕಾರಿ ಜಮೀನು, CA ಸೈಟ್ಗಳು ಡೆಮಾಲೇಷನ್ ಮಾಡಿ ಅಂತ ಹೇಳ್ಬಿಟ್ಟು EO ಕೋರ್ಟಲ್ಲಿ ನಡೆಯುವಂಥ ಕೋರ್ಟಲ್ಲಿ ನಾವು ಗೆದ್ದಿದ್ದೀವಿ. ಇದೆಲ್ಲ ಸರ್ಕಾರಿ ಜಮೀನು ಒತ್ತುವರಿ ತೆರವು ಮಾಡಿ ಅಂತ ಹೇಳ್ಬಿಟ್ಟು PDOಗೆ ಆದೇಶ ಮಾಡ್ತಾರೆ. ನೋಡಿ, ಆದೇಶದ ಪತ್ರ ಮತ್ತು PDO reply, ಅದಕ್ಕೆ ರಿಪ್ಲೈ ಏನು PDO ಏನು ರಿಪ್ಲೈ ಮಾಡ್ತಾರೆ ಅನ್ನೋದನ್ನ ಇವಾಗ ಜೆರಾಕ್ಸ್ ಮಾಡಿಸ್ಬಿಟ್ಟಿದ್ದೀನಿ, ಅದು ಕೊಡ್ತೀನಿ ಈಗ. ಇಲ್ಲೇ ಐತೆ ನನ್ನ ಕೈಯಲ್ಲಿರೋಂಥ ಆದೇಶ, ಅದು ನಿನ್ನೆ ಕೊಡೋವಂಥದ್ದು, ಯಾರು PDO ಕೊಡೋವಂಥದ್ದು. ಈಗ EO ಅವರು ಕ್ರಮ ಕೈಗೊಳ್ಬೋದು ಅಂತ ಹೇಳ್ಬಿಟ್ಟು ಕೋರ್ಟಿಂದ ಸ್ಟೇ ವೇಕೆಂಟ್ ಆಗುತ್ತೆ. ಯಾವಾಗ? 2022ರಲ್ಲಿ. ಆದರೆ ಇಲ್ಲಿ ತನಕ ಯಾವುದೇ ಪ್ರೊಸೀಡಿಂಗ್ಸ್ ನಡೆಸಿರಲ್ಲ.
ಕೋರ್ಟ್ ನಡವಳಿಕೆ ಮಗಳು ಮಾತ್ರ ನಡೆದಿರ್ತೈತೆ. ಮೊನ್ನೆ ನಾವು ಹೋರಾಟ ಮಾಡಿದ್ಮೇಲೆ ಕೋರ್ಟ್ ನಮ್ಮ ಕಡೆ ಆದೇಶ ಆಗೈತಣ್ಣ. ಇವಾಗ ಕೋರ್ಟ್ ಆರ್ಡ್ರ್ ಮಾಡಿ ಏನು ಮಾಡ್ತಾರೆ, ಎಲ್ಲ ಅನಾಧಿಕೃತ ಬಿಲ್ಡಿಂಗ್ಸು ಅಣ್ಣ ದಯವಿಟ್ಟು ಎಲ್ಲ ಅನಾಧಿಕೃತ ಬಿಲ್ಡಿಂಗ್ಸು ಅಂತೇಳ್ಬಿಟ್ಟು ಅವರು ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ ನಿಮ್ಮ ಕೈಗೀಗ ಇವ ಆದೇಶದ ಕಾಪಿ ಮತ್ತು ಮುದ್ರಾಂಕ ಶುಲ್ಕದ ಆದೇಶ ಕಾಪಿ ಮತ್ತು ಕೋರ್ಟ್ ಸ್ಟೇ ವೇಕೆಂಟ್ ಕಾಪಿ ಮೂರು ಕೊಟ್ಬಿಟ್ಟಿದ್ದೀನಿ. ಅರ್ಥ ಆಯ್ತಲ್ಲ ಸರ್? ಪ್ರೆಸ್ ನೋಟು ಇದು ಎಮರ್ಜೆನ್ಸಿ ಕರೆದಿರೋಂಥ ಪ್ರೆಸ್ ಮೀಟ್ ಆಗಿರೋದ್ರಿಂದ ಪ್ರೆಸ್ ನೋಟ್ ರೆಡಿ ಮಾಡೋದಕ್ಕಾಗಿಲ್ಲ ಅಷ್ಟೇ. ನಾನು ಹೇಳ್ತೀನಿ ಅದೇನೇನು ಸ್ಟೇಟ್ಮೆಂಟ್ ಐತೋ, ನಿಮ್ದೇನೇನು ಕ್ವಶನ್ಸ್ ಐತೋ ದಯವಿಟ್ಟು ಲೀಡರ್ಸ್ ಎಲ್ಲ ನನ್ನ ಅಣ್ಣ ತಮ್ಮಂದು ಎಲ್ಲ ನಮ್ಮ ಅಣ್ಣಂದ್ರೆ, ತಮ್ಮಂದ್ರೆ ಯಾರು ಇಲ್ಲಪ್ಪ ಅಲ್ಲೇ, ಎಲ್ಲ ನಮ್ಮ ಅಣ್ಣಂದ್ರೆ, ನಮ್ಮ ಅಣ್ಣಂದರು ನಮ್ಮ ತಂದೆ ಮತ್ತು ನಮ್ಮ ಪೋಷಕರಿಗೆ ಸಂಬಂಧಪಟ್ಟಂಗೆ ಅವರು, ಅವ್ರ ವಿರುದ್ಧ ನಾನು ಮಾತಾಡೋಕ್ಕಾಗಲ್ಲ. ಎತ್ತು ಕಟ್ಟಿರೋರು ಚೆನ್ನಾಗಿರಲಿ ಅಣ್ಣ, ಎತ್ತು ಕಟ್ಟು ನನ್ನ ಬೇಕು ಮಾತಾಡ್ಸಿದ್ರಲ್ಲ, ನೋಡಿದಾಗ ಸ್ವಲ್ಪ ನೋವಾಯಿತು, ಪರವಾಗಿಲ್ಲ, ಅವ್ರು ಚೆನ್ನಾಗಿರಲಿ. ನಾನು ಹೇಳೋಂಥದ್ದು ಒಂದೇ, ನಾನು ನ್ಯಾಯಯುತವಾಗಿ ಹೋರಾಟ ಮಾಡ್ತಾಯಿದ್ದೀನಿ. ಅದಕ್ಕೆ ನಮ್ಮ ಎಲ್ಲ ಸಮುದಾಯದವರು, ನಮ್ಮ ಇಡೀ ಕಮ್ಯುನಿಟಿಯವರು ನಾನು ಬಂದೆ ಈ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ. 1585ಗೆ ಸಂಬಂಧಪಟ್ಟಂಗೆ ಕ್ಲಾರಿಫಿಕೇಷನ್ಸ್ ಕೊಟ್ಟಿದ್ದೀನಿ. ಡೆಮಾಲೇಷನ್ ದಿನ ಸಿಗೋಣ. ಈ ವಿಚಾರಕ್ಕೆ ಪತ್ರಿಕಾಗೋಷ್ಠಿಗೆ ಸಂಬಂಧಪಟ್ಟಂಗೆ ನಮ್ಮ ಅಣ್ಣವರು ಮತ್ತು ಸಮಾಜ ಸೇವಕರಾದಂತಹ ಯಲ್ಲಪ್ಪಣ್ಣವ್ರು ಮಾತಾಡ್ತಾರೆ, ಕೇಳಿ.
ನಾವು ಫೇಸ್ಬುಕ್ಕಲ್ಲಿ ಸಂದೇಶರ ಹೋರಾಟ ಮಾಡಿದ್ರನ್ನ ನಾವು ವೀಕ್ಷಣೆ ಮಾಡಿದ್ವಿ. ಪೂರ್ತಿ ಡೀಟೇಲ್ಸ್ ಎಲ್ಲ ಪೂರ್ತಿ ನಾವು ಫೋನಲ್ಲೇ ಕೇಳಿದ್ವಿ, ಏನಪ್ಪ ಇದು ನಮ್ಮ ತಾಲೂಕಲ್ಲಿ ಹಿಂಗೆ ಇದಾಗ್ತೈತೆ, ಏನು ಮಾಡ್ತಾಯಿದ್ದೀರಿ ಅಂತ ಕೇಳಿದಾಗ, ಅಣ್ಣ ನಾನು ಒಂದು ಡಾಕ್ಯುಮೆಂಟು ಹೆಚ್ಚು ಕಡಿಮೆ ಇದ್ದರೆ ನಾನು ಯಾವುದೇ ಹೋರಾಟಕ್ಕೆ ಬರೋಲ್ಲ, ನಾನು ಕ್ಲಿಯರ್ ಕಟ್ಟಾಗಿ ಹೋರಾಟ ಮಾಡೋನು ಅಂತ ಹೇಳಿದಾಗ ನಮ್ಮ ಪಾಟ್ಗೆ ನಾವು ಸುಮ್ಮನೆ ಇದ್ವಿ. ಈಗ ಮೊನ್ನೆ ಯಾರೋ ನಮ್ಮ ಸ್ನೇಹಿತರು ಪ್ರೆಸ್ ಮೀಟ್ ಕರೀತಾರೆ ಈ ವಿಚಾರವಾಗಿ, ಏನೋ ನಿರ್ಮಾಣ ಶೆಲ್ಟ್ರು ಏನು ಮಾಡಿಲ್ಲ, ಈ ಥರ ಸಂದೇಶ ಕೋಲಾರದಿಂದ ಯಾಕೆ ಬರಬೇಕು. ಲಾಸ್ಟಲ್ಲಿ ನಮ್ಮ ಮುನ್ರಾಜ್ ಅವರು ಮತ್ತು ನಮ್ಮ ಬಾಬು ಅವರು ಕೇಳ್ತಾರೆ, ಇದರಲ್ಲಿ ಲೋಕಲ್ ಸೀನಿಯರ್ ಲೀಡರ್ಗಳಿದ್ದಾರಪ್ಪ ಅವ್ರ ಜೊತೆಯಲ್ಲಿ ಎಲ್ಲಪ್ಪ ಅವರು ಹಂಗೆ ಹಿಂಗೆ ಅಂದಾಗ, ಯಾರೋ ಒಬ್ಬ ರಾಜ್ಯಾಧ್ಯಕ್ಷರು ಸ್ನೇಹಿತರು, ಅವ್ರ ಹೆಸರು ಹೇಳೋದು ಬೇಡ ಪಾಪ, ಅವರು ಹೋರಾಟಗಾರರು, ನಮ್ಮ ಸ್ನೇಹಿತರು, ಅವರಿರಲಿ, ಅವರ ಈ ವೈಯಕ್ತಿಕ ವಿಚಾರಗಳು ನಾವಿಲ್ಲಿ ಮಾತಾಡೋದು ಬೇಡ.
ಗೌರವ ಐತೆ ಅವ್ರ ಮೇಲೆ.
ನಾವು ಕ್ಲಾರಿಫಿಕೇಷನ್ ಕೊಡೋಕೆ ಬಂದಿದ್ದೀವಿ ಇಲ್ಲಿ. ಸಂದೇಶ್ ಅವ್ರು ಸಂಘಟನೆ ಮಾಡ್ಬೇಕಂತೇಳಿ ಆಲ್ರೆಡಿ ನಾವು ಒಂದು ಎಲ್ಲ ಸೀನಿಯರ್ಸ್ ಸೇರಿ 2 ತಿಂಗಳಿಂದನೇ ತೀರ್ಮಾನ ಮಾಡಿದ್ವಿ. ಒಂದು 10,000 ಜನ ಸೇರಿಸಿ ನಾವೊಂದು ಸರಿ ಇಲ್ಲಿ ಸ್ಟ್ಯಾಚು ತರುವಾಗ ಮಾಡಿದ್ರಲ್ಲ 10,000 ಜನ, ಆ ರೀತಿ ಸೇರಿಸಿ ಅವ್ರದ್ದು ಸಂಘಟನೆ ಮಾಡಬೇಕು, ನಾವೆಲ್ಲ ಸ್ನೇಹಿತರು ಅವ್ರ ಜೊತೆಲಿ ಇರಬೇಕು, ಹೋರಾಟ ಮಾಡ್ತಾರೆ ಅಂತೇಳಿ ತೀರ್ಮಾನ ನಾವು ತಗೊಂಡಿದ್ವಿ. ಅದಕ್ಕೋಸ್ಕರ ಇವತ್ತು ಅವ್ರ ಜೊತೆಲಿ ನಾವು ಬೆಂಬಲವಾಗಿ ಬಂದಿದ್ದೀವಿ. ಈಗ ನೀವು ಸ್ನೇಹಿತರು ಕೇಳಿದ್ರಿ CSIT ಅವ್ರಿಗೆ ಪರಿಹಾರ ಯಾರು ಕೊಡೋದು, ಏನು ಕೊಡೋದು ಅಂತ. ಈಗ ನಾನು ಯಾಕೆ ಹೇಳ್ತೀನಿ ಅಂದರೆ, ನಾನು ತಿರ್ಗಿ ಹಿಂದಕ್ಕೆ ಬರೋಲ್ಲ. ನಾನೊಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ CSITಗೆ ಯಾರೂ ಕೊಡಲ್ಲ, ಯಾರು ಹೋರಾಟಗಾರರು ಕೊಡಲ್ಲ. ಪ್ರಾಬ್ಲಮ್ಸ್ ಎತ್ಕೊಂಬಂದಾಗ ಈಗ ನಿಮ್ಮ ಹತ್ರನೇ ಬರ್ತಾರೆ ಪ್ರೆಸರ್, ಅಣ್ಣ ಇದೇನೋ ಸಹಾಯ ಮಾಡ್ರಿ ಅಂತ. ಈಗ ಸಂದೇಶರ ಹತ್ರನೂ ಕಾಂತರಾಜ್ ಅನ್ನೋರು ಅಣ್ಣ ನಮ್ಗೆ ಹಿಂಗೆ ತೊಂದರೆ ಆಗಿದೆ, ನಮ್ಗೆ ಹೆಲ್ಪ್ ಮಾಡಿ ಅಂತ ಬಂದಾಗ ಅವ್ರು ಇದೆಲ್ಲ ಪೂರ್ತಿ ಡೀಟೇಲ್ಸು. ಮತ್ತು ಇನ್ನೊಬ್ರು ಯಾರು
ಧನಲಕ್ಷ್ಮಿ.
ಧನಲಕ್ಷ್ಮಿ ಅಲ್ಲ, ಇನ್ನು ಇದನ್ನೆಲ್ಲ ಕಾರಣ ಇದ್ನಲ್ಲ ಸದಾನಂದ,
ಸದಾನಂದ.
ಹಾಂ,
ನಿಮ್ಗೊಂದು ಪ್ರಮುಖವಾದ ವಿಷಯನ ಹೇಳ್ತೀನಿ. 1999-98ರಲ್ಲಿ ನೀವು ನಮ್ಮ ಸುದ್ದಿನ ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆ ಸುದ್ದಿನ ನಮ್ಮ ಸುದ್ದಿನ ಎಲ್ಲೂ ಹಾಕಬಾರ್ದು.
ಎತ್ತಬೇಕಿರೋಣ, ನಾವು ಎತ್ತಬೇಕು, ಅವರೇ ನಮ್ಮನ್ನು ಬೆಳೆಸ್ಬೇಕಾಗಿರೋದು.
ವಿಶೇಷವಾಗಿ ನಮ್ಮ ಸಂದೇಶ್ ಸರ್ ಪರವಾಗಿ ಯಾರು ಮಾತಾಡಬಾರ್ದು, ಅಲ್ಲ
ಯಾಕಂತ ಹೇಳಿದ್ರೆ ನಾವು
ಮಾತಾಡಲಿ ಬಿಡ್ರಿ,
ವಿರೋಧವಾಗಿ ಅವ್ರು ಬೆಳೀತಾ ಇದ್ದಾರೆ
ಸಂದೇಶ ತಪ್ಪು ಮಾಡಿದ್ರೆ ಮಾತಾಡಿ,
ವಿರೋಧವಾಗೇ ಮಾತಾಡಲಿ.
ಪಾಪ.
ನಾವು ಯಾಕೆ, ನಾವು ಕೋರ್ಟ್ ಆದೇಶ ಅಲ್ಲ
ನೋಡ್ರಣ್ಣ, ಮಾಧ್ಯಮ ಮಿತ್ರರು ಯಾವಾಗ ವಿರುದ್ಧವಾಗಿ ಮಾತಾಡ್ತಾರೋ, ಮಾಧ್ಯಮ ಮಿತ್ರರು ಒಂದು ನಿಮಿಷ, ಮಾಧ್ಯಮ ಮಿತ್ರರು ಯಾವಾಗ ವಿರುದ್ಧ ಮಾತಾಡ್ತಾರೋ ಅವಾಗೆ ನಾವು ಪಾಠ ಕಲಿಯೋದು.
ಬಡವ್ರ ಮಕ್ಕಳು ಬೆಳಿಬೇಕು ಸರ್, ಅವ್ರು ಚೆನ್ನಾಗಿ ರಾಜ್ಯಾದ್ಯಂತ ಒಳ್ಳೆ ಹೆಸರು ಮಾಡ್ತಾವ್ರೆ.
ಅವರು ಕ್ವಶನ್ಸ್ ಒಂದು ನಿಮಿಷ ಅಣ್ಣ ಐತೆ.
ಮಾಡಿಸ್ತಿಲ್ಲ.
ಅನಾಥಾಲಯಕ್ಕೆ ಸಂಬಂಧಪಟ್ಟಂಗೆ ಮುದ್ರಾಂಕ ಶುಲ್ಕ 1 ಕೋಟಿ ರೂಪಾಯಿ ಕಟ್ಟಬೇಕಪ್ಪ ಇವರು. ಸ್ಟೇ ಹಾಕಿದ್ರು ಅದು ಸ್ಟೇ ವೇಕೆಂಟ್ ಆಗೈತಿ, ಸ್ಟೇ ಹಾಕಿರ್ತಾರೆ, ಸ್ಟೇ ವೇಕೆಂಟ್ ಆಗಿರ್ತೈತಿ. ಅದು ನಿನ್ನೆಗೆ ಸಂಬಂಧಪಟ್ಟಂಗೆ ಪತ್ರ ರವಾನೆ ಆಗೈತೆ, ಆಯುಕ್ತರ ಹತ್ರ ಐತೆ. ಆಯುಕ್ತರ ಆದೇಶ ಮಾಡಿದ ತಕ್ಷಣ ಅನಾಥಾಲಯಕ್ಕೆ ಅವರು ಏನು ಅನಾಥಾಲಯದಲ್ಲೇ ಬೇಕಾದಷ್ಟು ಹಗರಣಗಳು ಮಾಡಿರೋದು. ಆದೇಶ ಬಂದ ತಕ್ಷಣ ನಿಮ್ಮ ಹತ್ರ ಬಂದು ಕುತ್ಕೊತೀನಿ. ಅದನ್ನು ಅದೇನೈತೆ ಸೀಲು, ಅದೇ ಅವರು ಅವ್ರ ಸ್ಟೈಲಲ್ಲಿ ಅದೇನೋ ಸೀಲೇನೋ ಹಾಕ್ತಾರಂತೆ. ಯಾರು? Register officers. Register fees, ಮುದ್ರಾಂಕ ಶುಲ್ಕ 1,11,23,000 ರೂಪಾಯಿ ಕಟ್ಟಬೇಕು.
ಏನು ಸರ್ ಅದು 1 ಕೋಟಿ ಏನು ವಿಚಾರ?
ಇವ್ರೇನು ಮಾಡಿಬಿಟ್ಟಿದ್ದಾರೆ, 11,23,000 ಕಟ್ಟವ್ರಿ. 1 ಕೋಟಿ ರೂಪಾಯಿ ಯಾಮರ್ಸರು ಕೊಟ್ಬಿಟ್ಟಿದ್ದೀರಿ ನಾವು ಅಂತ ಯಾಮರ್ಸರು ಅಲ್ಲಿನ ಮುದ್ರಾಂಕ ಶುಲ್ಕ ಸರ್.
ಯಾವ ರೀತಿ ಸರ್ ಅದು? ಯಾವ
ಒಂದು ಎರಡನೇ ಸರ್, ಈಗ ಮುದ್ರಾಂಕ ಶುಲ್ಕದ್ದು ಕ್ಲಿಯರ್ ಕಟ್ ಪಿಕ್ಚರ್ ಬಂದು ಅವ್ರ ಕಡೆಯಿಂದ ಆದೇಶ ಆದಮೇಲೆ ನಾವೇ ಹತ್ರ ಇದ್ದು ಲೇಔಟಿಗೆ ಬಂದು ಅದೇನಾಯ್ತೋ ಸೀಲ್ ಹಾಕ್ಸ್ತೀವಣ್ಣ, ಅಣ್ಣ ನಾವೇ ಹತ್ರ ಬಂದು ಅದೇನಾಯ್ತೋ ಸೀಲ್ ಹಾಕ್ಸ್ತೀವಿ. ಎರಡನೇ ವಿಚಾರ, Sadananda secrets of security guard ಅಂತ ಬಿಟ್ಟು ಹೊಸ ದಾಖಲೆ ರಿಲೀಸ್ ಮಾಡ್ತೀನಿ. Sadananda secrets of security guard ಅಂತ ನಿಮ್ಗೆ ಅರ್ಥ ಆಗಲ್ಲ, ಇವತ್ತು ಸಂಜೆ ಅರ್ಥ ಆತೈತಿ, ಇವಾಗ ಅರ್ಥ ಆಗಲ್ಲ, ಇವತ್ತು ಸಂಜೆ ಅರ್ಥ ಆತೈತಿ. ಆಮೇಲೆ ಲೋಕಾಯುಕ್ತಕ್ಕೆ ಯಾವ ಥರ ಮೋಸ ಮಾಡಿದ್ದಾನೆ ಅನ್ನೋ ದಾಖಲೆಗಳು ಕೂಡ ಇದೇ ಸದಾನಂದ ಲೋಕಾಯುಕ್ತದಲ್ಲಿ ಕೇಸಾಗಿ ಅಲ್ಲಿ ಯಾವ ಥರ ಮೋಸ ಮಾಡಿದ್ದಾನೆ ಅನ್ನೋ ದಾಖಲೆಗಳು ಕೂಡ ಮುಂದಕ್ಕೆ ನಾನು ಮಾಡೋದು ಹೇಳ್ತಾ ಇರೋದು ಇವಾಗ ನಿಮಗೆ. 12 ಸೈಟು ಡೆಮಾಲೇಷನ್ ಆಗ್ತೈತೆ, ಮುದ್ರಾಂಕ ಶುಲ್ಕ ಆಗ್ತೈತೆ, ಸದಾನಂದ ದಾಖಲೆಗಳು ಏನೇನೈತೆ ಎಲ್ಲ ನಿಮ್ಮ ಮುಂದೆ ಎತ್ಕೊಂಡ್ಬಂದು ಬಿಚ್ಚಿಡ್ತೀನಿ. ಸಂದೇಶ್ ಸಿಂಗಲ್ ಪೈಸೆ ಈಗ ನೋಡ್ರಿ
ಇದು ಎಷ್ಟು ಎಷ್ಟು ವರ್ಷ ಆಗ್ಬೋದು ಸರ್? ಎಷ್ಟು ವರ್ಷ ಆಗ್ಬೋದು?
ಅಣ್ಣ, ಸಂದೇಶ್ ಇದೇನು ಗೊತ್ತಾ, ಸ್ಟೈಲ್ ಏನು ಗೊತ್ತಾ, ಸಂದೇಶ್ ಬಂದರೆ ಆಟೋಮೆಟಿಕ್ ಕೆಲಸ ಆಗ್ತೈತಿ.
ದಾಖಲಾತಿ ಬಿಡುಗಡೆ ಆಗುತ್ತೆ.
ಏನೇ ಕೆಲಸ ಆಗಲಿ, ಅದು ಎಂಥ ಕೆಲಸನೇ ಆಗಲಿ, ಸಂದೇಶ್ ಬಂದರೆ ಕೆಲಸ ಆಗ್ತೈತೆ, ಸಂದೇಶ್ ಬಂದರೆ ನ್ಯಾಯ ಸಿಗ್ತೈತೆ. ನಾವು ಹೇಳ್ತಾ ಇರೋಂಥದ್ದು ಸರ್ಕಾರಿ ಜಮೀನು ಉಳಿಸೋ ನಿಟ್ಟಿನಲ್ಲಿ ಬಂದಿದ್ದೀವಿ. ಈ 12 ಪ್ರಾಪರ್ಟಿ ಉಳಿಸ್ತೀವಿ, ಮುಂದಕ್ಕೆ ಏನೇನು ಮಾಡಬೇಕು ಅವೆಲ್ಲ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋಂಥದ್ದಿಲ್ಲ ಇದರಲ್ಲಿ.
ಮಾತಾಡ್ಬೋದು.
ಆನೇಕಲ್ನಲ್ಲಿ ನಡೀತಾ ಇರೋಂಥ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಆಮೇಲೆ ಹೋರಾಟ ಅನ್ನೋದಕ್ಕೆ ಅದಕ್ಕೇನು ಗಡಿ ಇಲ್ಲ, ಆಮೇಲೆ ಅದಕ್ಕೇನು ಇತಿಮಿತಿ ಅಂತೇನಿಲ್ಲ. ಹೋರಾಟ ನ್ಯಾಯ ಕೇಳಬೇಕು ಅಂದರೆ ಅದಕ್ಕೆ ಯಾರು ಬೇಕಾದ ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗಿ ಕೇಳ್ಬೋದು. ಒಂದು ಈಗ ಅವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅಲ್ಲೇನು ಇದು ಖಾಸಗಿವರು ಅಂದರೆ ಇರೋಂಥವರು ಖಾಸಗಿವರು ಅಲ್ಲಿ ಏನು ಅಕ್ರಮ ಮಾಡಿದ್ದಾರೆ, ಅಕ್ರಮವನ್ನು ಅದನ್ನು ಸರ್ಕಾರ ಜಾಗವನ್ನೇನು ಲೂಟಿ ಮಾಡಿದ್ದಾರೆ, ಹೊಡ್ಕೊಂಡಿದ್ದಾರೆ. ಅದು ಮತ್ತೆ ಸರ್ಕಾರಕ್ಕೆ ಬರಬೇಕು ಅನ್ನೋ ಒಂದು ಪ್ರಶ್ನೆ. ಇನ್ನೊಂದು ಸ್ನೇಹಿತರು ಹೇಳ್ತಾ ಇದ್ರು, ಮತ್ತು ಸರ್ಕಾರ ಈಗ ಅವರೇನು ಯಾಮಾರಿಸಿದಾರಲ್ಲ, ಅಲ್ಲಿ ಯಾರೋ ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅಂತ CI site ಅವ್ರು ಹೌದು, ಅವ್ರಿಗೂ ನ್ಯಾಯ ಕೊಡಬೇಕಾಗ್ತದೆ. ಅದು ಯಾರು ಕೊಡಬೇಕು ಅಂದರೆ ಅಕ್ರಮ ಮಾಡಿ ಲೇಔಟ್ ಮಾಡಿ ಈಗೇನು ಅದನ್ನು ಕ್ರಮೇಣ ಹೇಳ್ತಾ ಇದ್ರು, ಅದನ್ನು CI site register ಮಾಡಬಾರ್ದು ಅಂತ ಇರ್ತದೆ. ಮಾಡಿರೋಂಥ ಎಲ್ಲ ಖಾತೆ ಮಾಡಿರೋಂಥ ಎಲ್ಲರೂ ಹೊಣೆಗಾರರಾಗ್ತಾರೆ ಅದಕ್ಕೆ. ಹಂಗಾಗಿ ಅವರೆಲ್ಲರ ಮೇಲೇನೂ ಕ್ರಮ ಆಗಬೇಕು ಒಂದು. ಆಮೇಲೆ ಅದು ಯಾರು ನಿಜವಾಗ್ಲೂ ಅನ್ಯಾಯಕ್ಕೊಳಗಾಗಿ CI site ಅಂತ ಗೊತ್ತಿಲ್ಲದೆ ಇವತ್ತು ಯಾರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅವ್ರಿಗೂ ನ್ಯಾಯ ಸಿಗಬೇಕು ಅಂತಲೇ ನಮ್ಮ ಡಿಮ್ಯಾಂಡು. ಆದರೆ ಅದನ್ನು ಸರ್ಕಾರ ಮಾಡೋಕ್ಕೆ ಆಗಿಲ್ಲ ಅಂದ್ರೂ ಅವ್ರ ಮೇಲೆ ಇನ್ನಷ್ಟು ಅವ್ರು ಯಾರು ಲೇಔಟ್ ಮಾಲೀಕರು ಯಾರಿದ್ದಾರೆ ಅವರು ನಿಜವಾಗ್ಲೂ ಮಾಧ್ಯಮದವರು ಮತ್ತು ನಮ್ಮ ಇನ್ನಷ್ಟು ಹೋರಾಟಗಾರರು ಎಲ್ಲ ಸೇರಿ ಇನ್ನೂ ಅವ್ರ ಮೇಲೆ ನಾವು ಒಂದಷ್ಟು ಒತ್ತಡ ಏರಿ ಅಲ್ಲಿ ಅನ್ಯಾಯ ಆಗಿರೋರ್ಗು ನ್ಯಾಯ ಕೊಡ್ಸೋಣ ಒಂದು. ಮತ್ತು ಈ ಥರದ್ದು ಇನ್ನಷ್ಟು ಆನೇಕಲ್ ತಾಲೂಕಲ್ಲಿ ಈ ಭ್ರಷ್ಟಾಚಾರ, ಈ ಭೂಮಾಫಿಯಾ ಮತ್ತು ಅಕ್ರಮ ಈ ಲೇಔಟ್ಗಳು ಇನ್ನೂ ತುಂಬ ಇದೆ. ಮತ್ತು ಇದನ್ನು ಮುಂದೇನೂ ಅಷ್ಟೇ ಯಾರು ಪರಿಶೀಲನೆ ಮಾಡಿನೇ ಸಹ ಆ ಸೈಟ್ಗಳನ್ನ ಕೊಂಡ್ಕೊಬೇಕು. ಯಾಕಂದರೆ ಅವ್ರು ಒಂದ್ಸರಿ ಅನ್ಯಾಯಕ್ಕೆ ಒಳಗಾದಾಗ ಮತ್ತೆ ನ್ಯಾಯ ಸಿಕ್ಕೋದು ಅನ್ನೋದು ಅಷ್ಟು ಈಸಿ ಅಲ್ಲ. ಇವತ್ತು ಅದನ್ನು ಕ್ರಮೇಣವಾಗಿ ಈ ಥರದ್ದು ಅನ್ಯಾಯಕ್ಕೆ ಒಳಗಾಗ್ತಾನೆ ಇದ್ದಾರೆ. ಮತ್ತು ಅವ್ರು ಯಾರು ಅನ್ಯಾಯಕ್ಕೆ ಒಳಗಾಗೋರ್ಗೆ ನ್ಯಾಯ ಸಿಗಲ್ಲ. ಹಂಗಾಗಿ ಒಂದು ನಾವು ಸರ್ಕಾರ ಮುಟ್ಟುಗೋಲು ಏನು ಹಾಕ್ಕೊಂತ ಇದೆ, ಹಾಕೊಬೇಕು ಅಂತ ಇದೆ, ಅದು ಇನ್ನಷ್ಟು ಬೇರೆ ಬಡಾವಣೆಗಳು ಮಾಡಿದಾಗ ಬೇರೆಯವರಿಗೆ ಅದೊಂದು ಎಚ್ಚರಿಕೆ ಗಂಟೆ. ಯಾಕಂತ ಹೇಳಿದ್ರೆ ಇನ್ನು ಅಕ್ರಮ ಮಾಡಿದಾಗ ಹೋರಾಟಗಾರರು ಆನೇಕಲ್ಲಿರೋಂಥ ಹೋರಾಟಗಾರರು ಬಿಡೋದಿಲ್ಲ, ಮತ್ತೆ ಅದನ್ನು ಸರ್ಕಾರಿ ಜಾಗವನ್ನು ಸರ್ಕಾರಕ್ಕೆ ಇವತ್ತು ವಾಪಸ್ ಕೊಡ್ಲಿಕ್ಕಾಗಿ ಅವ್ರು ಹೋರಾಟ ಮಾಡ್ತಾರೆ, ಹೋರಾಟಗಾರರು ಇದ್ದಾರೆ ಅನ್ನೋದ್ರ ಜೊತೆಗೆ ಇವತ್ತು ದುರಂತ ಏನು ಅಂದರೆ ನಾವು ಇಷ್ಟೆಲ್ಲ ಹೋರಾಟಗಾರರು ಇದ್ದೀವಿ, ಈ ಒಂದು ಈ ಥರ ಅಕ್ರಮಗಳನ್ನ ಇವತ್ತು ಕೋಲಾರದಿಂದ ನಮ್ಮ ಸ್ನೇಹಿತರು ಬಂದು ಇಲ್ಲಿ ಕೇಳೋಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ನಾವೆಲ್ಲ ಹೋರಾಟದಿಂದ ಚಳುವಳಿಯಿಂದ ಬಂದಿರೋರು, ಮತ್ತು ಇಲ್ಲಿ ಹೋರಾಟಗಳಿಂದನೂ ತುಂಬ ಯಶಸ್ವಿನೂ ಮಾಡಿದ್ದಾರೆ. ಇವತ್ತು ಮನೆಗಾಗಿ, ಸೈಟ್ಗಳಿಗಾಗಿ ಮತ್ತು ಕೂಲಿಗಾಗಿ ಎಲ್ಲ ರೀತಿ ಹೋರಾಟಗಾರರು ಆನೇಕಲ್ಲಲ್ಲಿದ್ದಾರೆ. ಮತ್ತು ಅವರ ಒಂದು ತ್ಯಾಗನೂ ಇದೆ. ಅದು ಇತ್ತೀಚೆಗೆ ಬರುವಂಥ ಹೋರಾಟಗಾರರು ಒಂದು ರೀತಿಯ ಚಳುವಳಿ ಹೋರಾಟ ಅನ್ನೋ ಒಂದು ಹುಮ್ಮಸ್ಸಲ್ಲಿ ಬರ್ತಾರೆ, ಮತ್ತೆ ಅದು ಯಾಕೋ ಹೋರಾಟಗಳೊಂದು ಅಷ್ಟೊಂದು ಗಟ್ಟಿಯಾಗಿ ನಿಲ್ತಾ ಇಲ್ಲ, ಅದು ಕಾರಣಗಳೇನು ಅಂತ ಗೊತ್ತಿಲ್ಲ. ಇವತ್ತು ನಾವು ಯಾವತ್ತು ಈಗ ಏನು ಯಾರೋ ಒಬ್ಬ ಲೇಔಟ್ ಮಾಲೀಕನ ಮೇಲೆ ಹೋರಾಟ ಮಾಡಬೇಕು ಅಂದರೆ ಆ ಹೋರಾಟದ ದ್ವಂದ್ವ ನೀತಿಯನ್ನು ನಾವೇ ನೋಡ್ತಾ ಇದ್ದೀವಿ. ಒಂದು ಅಲ್ಲಿ ಸರ್ಕಾರಿ ಜಾಗನ ಕಬಳಿಕೆ ಮಾಡ್ಕೊಂಡಿದ್ದಾರೆ, ಅದನ್ನು ಉಳಿಸ್ಬೇಕು ಅಂತ ಸಂದೇಶ ಹೇಳಿದಾಗ ಅದು ಸರಿಯಿಲ್ಲ ಅನ್ನೋ ಇನ್ನೊಂದು ಭಾಗ ಇಲ್ಲಿ ಹೋರಾಟಗಾರರೇ ಇದೆ. ಅಂದರೆ ಹೋರಾಟಗಾರರಲ್ಲಿ ದ್ವಂದ್ವ ರೀತಿ ಇರಬಾರ್ದು, ನ್ಯಾಯ ಸಿಗಬೇಕು ಅಂದಾಗ ಅದು ದ್ವಂದ್ವ ರೀತಿ ಯಾಕೆ ಬರ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಒಂದು ನೀವು ಯಾರು ಮಾಲೀಕರ ಪರ ಮತ್ತು CI S ಐಟ್ದಾರ ಪರ, ಸರ್ಕಾರದ ಪರ, ಭ್ರಷ್ಟಾಚಾರದ ಪರ ಅನ್ನೋ ಇದು ಒಂದು ರೀತಿ ಗೊಂದಲ ಆನೇಕಲ್ಲಲ್ಲಿ. ಈಗ ಸಂದೇಶ ಅಲ್ಲಿಂದ ಬಂದಿದ್ದಾನೆ, ಹೋರಾಟ ಮಾಡ್ತಾ ಇದ್ದಾನೆ, ಮತ್ತು ಇಲ್ಲಿರೋರು ಯಾಕೆ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಕಾಮನ್ ಆಗಿ ಕಾಣಿಸ್ತಾ ಇದೆ. ಆ ಥರದ್ದೇನೂ ಇಲ್ಲ. ಸಂದೇಶ ಬಂದಿರೋದು ಇಲ್ಲಿನ ಅಕ್ರಮವನ್ನು, ಇಲ್ಲಿನ ಭ್ರಷ್ಟಾಚಾರವನ್ನು ಸರಿ ಮಾಡಬೇಕು ಅನ್ನೋದು. ಅದ್ರ ಜೊತೆ ಜೊತೆಗೆ ಈಗ ಅವ್ರು ಹೇಳ್ದಂಗೆ ಅಲ್ಲಿ ಯಾರು CSIT ಪಾಪ ಗೊತ್ತಿಲ್ಲದೆ ತಗೊಂಡಿದ್ದಾರೆ ಅಂದರೆ, ಗೊತ್ತಿಲ್ಲದೆ ತಗೊಂಡಿದ್ದಾರೆ ಅಂದ್ರೆ ಎರಡು ಪ್ರಶ್ನೆ ಬರ್ತದೆ. ಅವರು ತುಂಬ ಕಡು ಬಡವರ, ಇಲ್ಲ ಚೆನ್ನಾಗಿರೋರ ಅನ್ನೋದು ಹಂಗೇನಿಲ್ಲ. ಪಾಪ ಅವ್ರ್ಯಾರು ದುಡ್ಡು ಕೂಡಿಟ್ಟು ನಿಜವಾಗ್ಲೂ ತಗೊಂಡಿದ್ರೆ ಅವ್ರಿಗೂ ಆಗಲಿ, ಮತ್ತು ಇನ್ನಷ್ಟು ಅವಕಾಶ ಸಿಕ್ಕಿದ್ರೆ ಆ CI ಸೈಟ್ಗಳವ್ರಿಗೆ ಏನಾದ್ರೂ ಪರ್ಯಾಯವಾಗಿ ಇನ್ನೂ ಸರ್ಕಾರಿ ಜಾಗ ಇದ್ದರೆ ತೀರಾ ಬಡವರಾದರೆ ಕೊಡಲಿ ಅನ್ನೋದು ಬೇಕಾ ಹೇಳೋಣ.
ಸರ್ಕಾರ ಇಲ್ಲ, ಸರ್ಕಾರ ಇಲ್ಲ, ಬೇಡ.
ಅಲ್ಲ, ನಾನು ಹೇಳೋದು ಕೊಡಲಿ ಅಲ್ಲ, ತೀರಾ ಬಡವರು ಕಾಮನ್ ಆಗಿ ಖಾಸಗಿ ಕ್ಷೇತ್ರದಲ್ಲಿ ಖಾಸಗಿ ಲೇಔಟ್ಗಳಲ್ಲಿ ತೀರಾ ಬಡವರು ಯಾರು ಅಲ್ಲಿ ಪರ್ಚೇಸ್ ಮಾಡೋಂಥ ಪರಿಸ್ಥಿತಿ ಯಾರು ಇರಲ್ಲ.
ಇವ್ರು ಕೊಡ್ಲಿ ಬಿಡೋಣ, ಇವ್ರು ಆಸ್ತಿ 100 100 ಕೋಟಿ ಕೊಡಲ್ಲ ಅಣ್ಣ ಸರ್ಕಾರ ಲೇಔಟ್ಗಳಲ್ಲಿ. ಬಡವ್ರಿಗೆ ಲೇಔಟಲ್ಲಿ ತಗೊಂಡಿರೋಂಥ ಬಡವರಿಗೆ ಸರ್ಕಾರ ಯಾವುದೇ ಕಾರಣಕ್ಕೂ ಪರಿಹಾರ ಕೊಡಲ್ಲ ಅಣ್ಣ. ಕ್ಲಿಯರ್ ಕಟ್ ಪಿಕ್ಚರ್ ಇದು ಒಂದು. ಎರಡನೇ ವಿಚಾರ ನಾನೇನು ಹೇಳ್ತೀನಂದರೆ, ಈಗ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ VN hotel, ಎಲ್ಲಿ ಮಾಡಿದ್ದದು?
ಆನೇಕಲ್ ಜಿಗಣಿಯಲ್ಲಿ.
ಹೇಳಿದ್ರಿ, ಕರೆಕ್ಟಾಗಿ ಹೇಳಿದ್ರಿ ಸರ್ ಹೆಸರು.
ಜಿಗಣಿಯಲ್ಲಿ ಅಣ್ಣ.
ವೀನ್ ಹೋಟ್ಲೆ, ವೀನ್ ಹೋಟ್ಲೆ,
ಹೇಳಿ, ಕರೆಕ್ಟಾಗಿ ಹೆಸರು ಹೇಳಿದ್ರು, ವಿ ನೋಟ್ಲ ಅಂತ ಹೇಳಿ.
ಹಾಂ,
ವೀನ್ ಹೋಟ್ಲೆ ಹೋಟ್ಲು.
ಈ ನೋಡ್ಲು
V in.
V Same same ಒಂದೇ.
V in ಹೋಟ್ಲೆ.
ಅಲ್ಲಲ್ಲ, VLN ಅಂತ ಹೇಳ್ಬಿಟ್ಟು ಏನೋ ಐತೆ.
ವೀನ್
ಈ.
V in, V in.
ಅದು ಜಿಗಣಿನೇ
ವಿ ಇನ್ ಅದು.
VLN Nisarga layout ಕೇಳ್ರಣ್ಣ, Nisarga layout VLN hotel,
ಅಲ್ಲೊಂದೈತೆ, ಅಲ್ಲಿ ಅಲ್ಲಿ.
ಆಯ್ತಾಯ್ತು, ಲೆಫ್ಟ್ Side.
VL.